ಎಲ್ಲರಿಗೂ ನಮಸ್ಕಾರ ರೀ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಮಾನಮಿ ದಸರಾದ ಆಯುಧ ಪೂಜೆ ಮಾಡೋದು ಯಾವ ಥರ ಮಾಡ್ತೀವಿ ನಾವು ಹಳ್ಳಿ ಕಡೆ ಯಾವ ಥರ ಮಾಡ್ತಾರನ್ನ ತೋರ್ಸ್ಲಕತ್ತೀನಿ ನೋಡಿರಿ. ನಾವು ಇವತ್ತು 5 ದಿನ ಮುಂಚೆನೇ ನಾನು ಸಸಿ ಹಾಕೀನಿ ರೀ. ಅಂದ್ರೆ ಕಾಳುಗಳೆಲ್ಲ ಗೋಧಿ ಹಾಕೀನಿ ರೀ ನಾನು. 5 ಥರ ಕಾಳು ಕೂಡಿಸಿ ಹಾಕ್ತಾರೆ. 5 ಥರ ನನ್ನ ಕಾಳು ಸಿಗಲಿಲ್ಲ, ಅದಕ್ಕೆ ಬರೀ ಗೋಧಿ ಹಾಕಿ ಈ ಥರ ಹಾಕಿ ಇಟ್ಕೊಂಡು ನೋಡಿರಿ. ಹಾಕಿಟ್ಟಾಗ ಒಂದು 5 ದಿನ ಆಗಾನ ಈ ಥರ ಬೆಳ್ದೈತ್ರಿ. ಇದಕ್ಕೆ ಅವಾಗವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕ್ರಿ. ನೀರು ಹಾಕೊಳ್ಳೋದ್ರಿಂದ ಚೆನ್ನಾಗಿ ಬೆಳಿತೈತೆ ನೋಡಿರಿ. ಇದು ನಾವು ಹುಣ್ಣಿಮೆ ಟೈಮ್ದಾಗ ಇದನ್ನು ಅಲ್ಲೇ ದೇವ್ರಿಗೆ ಮುಂದಿಟ್ಟ ಪೂಜೆ ಮಾಡ್ತೀವಿ ರೀ. ಚರ್ಗ ಚೆಲ್ತೀವಿ ನೋಡಿರಿ. ಅವಾಗ ಇದು ಚರ್ಗ ಚೆಲ್ಲೊತ್ನಾಗ ಹೊಲಕ್ಕೆ ಒಯ್ದು ಇದನ್ನಿಟ್ಟ ಚರ್ಗ ಚೆಲ್ತೀವಿ ರೀ ನಾವು. ಅದಕ್ಕೆ ಇದನ್ನ ಈ ಥರ ಹುಣ್ಣಿಮೆ ತನಕ ಬೆಳೆಸ್ಕೋಬೇಕ್ರಿ. ಈಗ ನೋಡ್ರಿ, ಆಯುಧ ಪೂಜೆ ಮಾಡಾಕ ನಾನು ಕೊಡ್ಲಿ, ಕುರುಪಿ ಮತ್ತು ಚಾಕು ಎಲ್ಲ ತೊಳ್ಕೊಳತ್ತೀನಿ ರೀ. ಇದನ್ನ ಸ್ವಚ್ಛಂಗಿ ಚಾಕು ಕುರುಪಿ ಎಲ್ಲ ತೊಳ್ಕೊಳ್ಳೋದ್ರಿ. ತೊಳ್ಕೊಂಡು ಈಗ ಮನ್ಯಾಗ ಇಟ್ಟೀನಿ ನೋಡಿರಿ. ಈ ಥರ ಇಟ್ಕೊಳ್ಳೋದು ನಾವು. ನಿಮ್ಮಲ್ಲಿ ಯಾವ್ಯಾವ ಆಯುಧಗಳು ಅದಾವೆ ನೋಡಿರಿ, ಚಾಕು ಆಗಲಿ ಮತ್ತು ಈಗ ಯಾವ್ಯಾವ ನೀವು ಅಡುಗೆ ಮಾಡ್ತೀರಿ ನೋಡಿರಿ ಚಾಕು ಅವು ಎಲ್ಲನೂ ಇಡ್ಬೇಕ್ರಿ ನಾವು ಆಯುಧ ಪೂಜೆಗೆ. ಒಂದಿನ ಅದರಲ್ಲೇ ಏನು ಬಳಸಬಾರ್ದು. ಈಗ ಕುಂಕುಮ ತಂದ ಕುಂಕುಮ ಅವಕ್ಕೆಲ್ಲ ಆಯುಧಗಳಿಗೆ ಕುಂಕುಮ ಹಚ್ಕೋತೀನಿ ನೋಡಿರಿ. ಈಗ ಈ ಥರ ಕುಂಕುಮ ಹಚ್ಕೊಳತ್ತೀನಿ ನಾನು. ಸ್ವಲ್ಪ ದನಿ ಸ್ವಲ್ಪ ನೆಗಡಿ ಬಂದ್ರೆ ಚೇಂಜ್ ಆಗೈತ್ರಿ. ಈಗ ಈ ಬತ್ತಿನೂ ಹಚ್ಕೊಳಕತ್ತೀನಿ ನೋಡಿರಿ. ಗಾಡಿನೂ ಐತ್ರಿ, ಸಣ್ಣ ಗಾಡಿ ಐತ್ರಿ ನಮ್ಮ ಊರಾಗ. ಆ ಸಣ್ಣ ಗಾಡಿದು ಪೂಜೆ ಮಾಡ್ಕೊಳಕತ್ತೀನಿ ನಾನು. ಈಗ ಸಕ್ರೆ ಬಣ್ಣ ಇಟ್ಕೋತೀನಿ ರೀ. ಇಷ್ಟ ಆಯ್ತು ನೋಡ್ರಿ ಆಯುಧ ಪೂಜೆ. ಈಗ ನಾವು ಗಟ್ಟ ಕುಣ್ಸಿ ಹೋಗ್ತೀವಿ ನೋಡ್ರಿ. ಮನೆಯಲ್ಲಿ ದೀಪ ಹಾಕಿವು. ಹಳ್ಳಿ ಥರ ಹಳ್ಳ್ಯಾಗ ಈ ಥರ 5 ಥರ ಕಾಳು ಕುಡ್ಸಿ ಸಸಿ ಮ್ಯಾಗ ಇದನ್ನ ಹಾಕ್ತೀವಿ ರೀ. ನಾವು ಮಣ್ಣು ತಂದ 5 ಕಾಳು 5 ಥರ ಕಾಳೆಲ್ಲನೂ ಕೂಡ್ಸ್ಕೊತೀವಿ. ಕೂಡ್ಸ್ಕೊಂಡು ಆಮೇಲೆ ಮಣ್ಣು ಒಳಗೆ ಈ ಥರ ಮಾಡ್ಕೊಂಡು ದೀಪ ಹಾಕ್ತೀವಿ ರೀ ನಾವು. ದೀಪ 5 ದಿನ ಆಗೋಟ್ಟಿಗೆ ಇಷ್ಟು ಸಸಿ ಬಂದಿರ್ತಾವೆ ನೋಡಿರಿ. ಮತ್ತು ಹುಣ್ಣಿಮೆಗೆ ಇವೆಲ್ಲ ಒಯ್ದು ಚರ್ಗ ಚೆಲ್ತೀವಿ ನೋಡಿರಿ. ಈ ಮಾನಮಿ ದಸರಾ ವಿಡಿಯೋ 5 ವಿಡಿಯೋ ಪೂಜೆ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ರೀ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೆ ಶೇರ್ ಮಾಡಿರಿ. Ranjita Kitchen Uttar Karnatakaಕ್ಕೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ರೀ thank you ರೀ.